ಸಂಡೂರು ತಾಲೂಕು ಚೋರನೂರು ಹೋಬಳಿ ಅಗ್ರಹಾರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಒಳಪಡುವ ಸಿ ಲಕ್ಕಲಹಳ್ಳಿ ಗ್ರಾಮದಲ್ಲಿರುವ ಸರ್ಕಾರಿ ಶಾಲೆಗೆ ತುರ್ತು ರೀತಿಯಲ್ಲಿ ಮೂಲಭೂತ ಸೌಕರ್ಯಗಳು ಹಾಗೂ ಹೊಸ ಶಾಲಾ ಕಟ್ಟಡದ ಅವಶ್ಯಕತೆ ಉಂಟಾಗಿದೆ ಎಂದು ಎಸ್ಡಿಎಂಸಿ ಸಮಿತಿಯವರು ಹಾಗೂ ಗ್ರಾಮಸ್ಥರು ಒತ್ತಾಯಿಸಿದ್ದಾರೆ.
ಸರ್, ನನ್ನ ಹೆಸರು ರಮೇಶ್.
ಸ್ಕೂಲಿಗೆ ಏನಿದ್ರಿ ತಾವು?
ಶಾಲಾ ಅಧ್ಯಕ್ಷರು ಸರ್.
ಶಾಲಾ ಅಧ್ಯಕ್ಷ. ಏ ಮತ್ತೆ ಮಕ್ಕಳಿಗೆ ಈ ರೀತಿ ಮೂಲಭೂತ ಸೌಕರ್ಯ ಸಿಗ್ತಾ ಇಲ್ಲ, ಇದ್ರ ಬಗ್ಗೆ ನೀವೇನಾದರೂ ಇವರು ಎಮ್ ಎಲ್ ಎ ಗಮನಕ್ಕೆ ಏನಾದ್ರು ತಂದಿದ್ದೀರಾ?
ಸರ್, ಸುಮಾರು ಸಲ ನಾವು ಎಮ್ ಎಲ್ ಎ ಗಮನಕ್ಕೆ ತಗೊಂಡು ಹೋಗಿದ್ದೀವಿ. ಊರು ಜನ ಎಲ್ಲ ತಗೊಂಡು ಕರ್ಕೊಂಡು ಹೋಗಿ ತಹಸೀಲ್ದಾರ್ ಆಫೀಸಲ್ಲಿ ಕಂಡಿದ್ದೀವಿ, ಪಿ ಅವರಿಗೆ ಹೇಳಿದ್ದೀವಿ. ಸುಮಾರು ಸಲ ಮಾಡಿಕೊಡ್ತೀವಿ ಮಾಡಿಕೊಡ್ತೀವಿ ಅಂತ ಹೇಳ್ತಾರೆ, ಯಾವತ್ತೂ ಅವ್ರು ಮಾಡೇ ಇಲ್ಲ. ಈಗ ಇಪ್ಪತ್ತು ವರ್ಷದಿಂದ ನಮ್ಮ ಸ್ಕೂಲ್ ಸಮಸ್ಯೆ ಇವತ್ತಿಂದಲ್ಲ. ಪ್ರತಿಯೊಂದು ಮಕ್ಕಳೆಲ್ಲ ಅಡ್ಡಾಡ್ಬೇಕಂದ್ರೂ ಜಾಗ ಇಲ್ಲ. ವೆಹಿಕಲ್ಸ್ ಎಲ್ಲ ಬಂದರೆ ಮಕ್ಕಳು ಸುಮಾರು ಸ ಹಿಂಸೆ ಆಗ್ತಾಯಿದೆ ಸರ್ ಇಲ್ಲಿ. ಹಾಗಾಗಿ ಒಂದು ಎರಡು ಎಕರೆ ಚಿಲ್ಲರೆ ಇದೆ ಸರ್ ಅಲ್ಲಿ ಸರ್ಕಾರ ಜಮೀನು, ಅದರಲ್ಲಿ ತೋರಿಸಿದ್ದೀವಿ, ಸರ್ವೆ ಮಾಡಿ ಹೋಗಿದ್ದಾರೆ. ಸೊ ಎರಡು ಸಲ ಬಂದಿದ್ದರು, ಅದು ಸುಮ್ಮನೆ ಆಯ್ತು ಸರ್. ಯಾವುದು ಮಾಹಿತಿ ಕೇಳಿದ್ರೆ ಮಾಡೋಣ ಮಾಡೋಣ ಅಂತ ಹೇಳ್ತಾರೆ ಸರ್ ಅಷ್ಟೇ.
ಅದ್ರ ಮೇಲೆ ಏನು ಮಾಡಿಲ್ಲ?
ಅದ್ರ ಮೇಲೆ ಏನೂ ಮಾಡಿಲ್ಲ ಸರ್.
ಈ ಚುನಾವಣೆ ಸಂದರ್ಭದಲ್ಲಿ ಬಂದಾಗ ನಾವು ಶಾಲೆಗಳು ಮಾಡ್ತೀವಿ, ಅದು ಮಾಡ್ತೀವಿ ಅಂತ ಹೇಳ್ತಿರ್ತಾರೆ.
ಸುಮಾರು ಸಲ ಆಶ್ವಾಸನೆ ಕೊಡ್ತಾರೆ ಸರ್, ಯಾವುದೂ ಮಾಡಿಲ್ಲ.
ಅದೇ ನೀವು ಊರಿನವರೆಲ್ಲ ಸೇರಿ ಒಂದು ದೃಢವಾದ ನಿರ್ಧಾರ ತಗೋಬೋದಾಯ್ತಲ್ಲ?
ಸರ್, ನಾವು ನಿರ್ಧಾರ ತಗೊಂಡು ಸುಮಾರು ಸಲ ಎಮ್ ಎಲ್ ಎ ಕಡೆ ಹೋಗಿದ್ದೀವಿ, ಆಫೀಸಲ್ಲಿ ಭೇಟಿ ಮಾಡಿ ಮಾಡಿಕೊಡ್ತೀವಿ ಅಂತ ಹೇಳ್ತಾರೆ. ಯಾವುದೇ ಇದುವರೆಗೂ ಇಲ್ಲ ಸರ್.
ಕಾರ್ಯರೂಪಕ್ಕೆ ಯಾವುದು ಬಂದಿಲ್ಲ?
ಯಾವುದು ಕಾರ್ಯರೂಪಕ್ಕೆ ತಂದಿಲ್ಲ, ತರೋದಿಲ್ಲ ಅನ್ಸುತ್ತೆ ಸರ್ ಮೋಸ್ಟ್ಲಿ ಅವರು.
ಮತ್ತೆ ಮು- ಮುಂದೆ ಏನು ನಿಮ್ಮ ಮಕ್ಕಳ ಭವಿಷ್ಯ ಹೆಂಗ ಮತ್ತೆ ಮುಂದೆ?
ಮುಂದೆ ಮಕ್ಕಳ ಭವಿಷ್ಯ ಸುಮಾರು ಇದಿದೆ ಸರ್. ಮಕ್ಕಳ ಭವಿಷ್ಯ ಅಂದ್ರೆ ನಾವು ಪ್ರತಿ ಇಲ್ಲಿ ಪಕ್ಕದಲ್ಲಿ ಸಣ್ಣ ಹಳ್ಳಿ ಇದ್ರು ಕೂಡ ಅಲ್ಲಿಗೆ ಹೋಗ್ತಾರೆ ಪ್ರತಿಯೊಂದು ಮಕ್ಕಳು. ಇಲ್ಲಿ ಯಾವುದೇ ಸೌಲಭ್ಯಗಳಿಲ್ಲ ಸರ್.
ಎಷ್ಟು ಎಷ್ಟನೇ ಕ್ಲಾಸಿಂದ ಎಷ್ಟನೇ ಕ್ಲಾಸ್ವರೆಗೆ ಇದೆ?
ಇಲ್ಲಿ ಒಂದರಿಂದ ಐದು ಐದರ ಮಟ್ಟ ಇದೆ ಸರ್.
ಇಲ್ಲ ಆಫೀಸ್ ರೂಮ್ ಏನಾದ್ರು ಆಯ್ತಾ? ಮುಖ್ಯ ಶಿಕ್ಷಕರು
ಆಫೀಸ್ ರೂಮ್ ಇಲ್ಲ, ಮತ್ತೊಂದು ಸ್ಟಾಫ್ ರೂಮ್ ಇಲ್ಲ, ಅಡುಗೆ ರೂಮ್ ಕೊಠಡಿ ಇಲ್ಲ. ಮಕ್ಕಳಿಗೆ ಸುಮ್ಮನೆ ತುಂಬ ಎರಡೇ ಕೊಠಡಿ ಸರ್ ಇರೋದು. ಅವು ಕೊಠಡಿ ಮಳೆ ಬಂದರೆ ಎಲ್ಲ ಒಳಗಡೆ ಇರ್ತಾವೆ ನೀರೆಲ್ಲ.
ಮತ್ತೆ ಇದೆಲ್ಲ ಅಧಿಕಾರಿಗಳು ಏನಾದ್ರು ಬಂದು ಈ ಕಡೆ ಬಂದು ನೋಡ್ಕೊಂಡು ಹೋಗ್ತಾರೆ?
ಅಧಿಕಾರಿಗಳು ಯಾರು ನೋಡಲ್ಲ ಸರ್ ಬಂದು. ಸುಮಾರು ಗ್ರಾಮ ಪಂಚಾಯತಿಗೂ ತಿಳಿಸಿದ್ವಿ, ಗ್ರಾಮ ಪಂಚಾಯತಿ ಕಡೆಯಿಂದ ಮಾಡಿ ಕೊಟ್ಟಾರೆ ಅವ್ರು ಏನು ಸೌಲಭ್ಯ ಆಗುತ್ತೆ ಅವ್ರ ಕೈಯಿಂದ. ಅದು ಎಮ್ ಎಲ್ ಎರ್ ಗಮನಕ್ಕಂತೂ ಸುಮಾರು ಸಲ ತಗೊಂಡು ಹೋಗಿದ್ದೀವಿ. ಬರೀ ರಾಜಕೀಯದ ಅದೇ ನಿಮ್ಮೂರಲ್ಲಿ ಓಟ್ ಇಲ್ಲ ಅದಿಲ್ಲ ಅಂತೇಳಿ ಈ ಥರ ಹೇಳೋದು ಹೊರತು ಬೇರೆ ಏನಿಲ್ಲ ಸರ್.
ಹ್ಮ್.
ಸೌಲಭ್ಯ ಮಾಡಿಲ್ಲ ನಮಗೆ.
ಗ್ರಾಮದ ಸರ್ಕಾರಿ ಶಾಲೆ ಮಕ್ಕಳಿಗೆ ವಿದ್ಯಾಭ್ಯಾಸ ಮಾಡುವಲ್ಲಿ ಬಾಧೆಗಳು ಹೆಚ್ಚು. ಶೌಚಾಲಯದ ಕೊರತೆ, ಶುದ್ಧ ಕುಡಿಯುವ ನೀರಿನ ವ್ಯವಸ್ಥೆ ಇಲ್ಲದಿರುವುದು ತೀವ್ರ ಶ್ರದ್ಧಾಭಂಗ ಮೂಡಿಸಿದೆ. ಪಾಠದ ಕೋಣೆಗಳು ಅತೀವ ಹಳೆಯದಾಗಿದ್ದು ಮಕ್ಕಳು ಸುರಕ್ಷಿತವಾಗಿ ಕಲಿಯುವಂತಹ ಪರಿಸರವೇ ಇಲ್ಲ. ಶಾಲೆಯ ಸೀಲಿಂಗ್ಗಳು ಸಹ ಜರ್ಜರಿತ ಸ್ಥಿತಿಯಲ್ಲಿ ಇರುವುದು ಯಾವುದೇ ಸಮಯದಲ್ಲಿ ಪತನಗೊಳ್ಳುವ ಅಪಾಯ ಎದುರಾಗಿದೆ. ಈ ಶಾಲೆ ಸರಿಸುಮಾರು ಅರವತ್ತೈದು ವರ್ಷಗಳ ಹಿಂದೆ ನಿರ್ಮಾಣಗೊಂಡಿದ್ದು ಇಂದು ಅದರ ಸೌಲಭ್ಯಗಳೆಲ್ಲ ಕಾಲ ಕಳೆಯುವ ಹಂತದಲ್ಲಿವೆ. ಶಾಲೆಯ ಕೊಠಡಿಗಳ ಸೀಲಿಂಗ್ ಈಗಾಗಲೇ ಹಲವಾರು ಕಡೆ ಬಿದ್ದಿದ್ದು ಇದು ಮಕ್ಕಳ ಜೀವದ ಮೇಲೆಯೇ ಹಾನಿಯ ಸಂಭವಿಸಿದೆ.
ತಮ್ಮ ಹೆಸರೇನ್ರಿ?
ನಮ್ಮ ಹೆಸರು ಪೂಜಾರಿ ನಾಗರಾಜ್ ಅಂತ ಸರ್.
ತಾವು ಇಲ್ಲಿ ಏನಿದ್ರಿ ಈ ಶಾಲೆಯಲ್ಲಿ?
ಈ ಶಾಲೆಯ ಮುಖ್ಯ ಗುರುಗಳು ನಾವು.
ಎಷ್ಟು ವರ್ಷದಿಂದ ನಾವು ಕೆಲಸ ಮಾಡ್ತೀರಿ?
ಈಗ ಹನ್ನೆರಡು ವರ್ಷ ಆಯ್ತು ಸರ್ ನಾವು ಕೆಲಸ ಮಾಡಕತ್ತೀವಿ.
ಹನ್ನೆರಡು ವರ್ಷ. ಈ ಶಾಲೆ ಸ್ಥಾಪನೆ ಆಗಿ ಎಷ್ಟು ವರ್ಷ ಆಯಿತು?
ಸಾವಿರದ ಒಂಬೈನೂರ ಐವತ್ತೇಳರಲ್ಲಿ ಸ್ಥಾಪನೆ ಆಯ್ತು ಸರ್.
ಈಗ ಮಕ್ಕಳಿಗೆ ಮೂಲಭೂತ ವ್ಯವಸ್ಥೆ ಯಾವ ರೀತಿ ಇದೆ?
ಇಲ್ಲಿ ಮೂಲಭೂತ ಸೌಲಭ್ಯಗಳು ಇಲ್ಲ ಸರ್. ಶೌಚಾಲಯ ಇಲ್ಲ, ಕುಡಿಯೋ ನೀರಿಂದು ವ್ಯವಸ್ಥೆ ಇಲ್ಲ, ಆಮೇಲೆ ಕಾಂಪೌಂಡ್ ಇಲ್ಲ, ಮೈದಾನ ಇಲ್ಲ, ಆಟದ ಮೈದಾನ. ಮತ್ತು ಕೊಠಡಿಗಳು ಮೂರು ಅದಾವು. ಆ ಮೂರು ಕೊಠಡಿಗಳಲ್ಲಿ ಒಂದು ಕೊಠಡಿ ಮಾತ್ರ ಉತ್ತಮವಾಗೈತಿ, ಇನ್ನು ಎರಡು ಕೊಠಡಿಗಳು ಪೂರ್ತಿ ದುರಸ್ತಿ ಆಗಿದಾವೆ.
ಇದ್ರ ಸಂಬಂಧಪಟ್ಟಂಗೆ ನಿಮ್ಮ ಮೇಲಾಧಿಕಾರಿಗಳು ಏನಾದರೂ ತಿಳಿಸಿದ್ದೀರಾ ತಾವು?
ತಿಳಿಸಿದ್ವಿ ಸರ್, ಲೆಟ್ರ್ ಕೂಡ ಕೊಟ್ಟಿದ್ವಿ. ಊರಿನವ್ರದ್ದೆಲ್ಲ ಸೈನ್ ಮಾಡಿಸಿ ಫೋಟೋ, ಬಿಲ್ಡಿಂಗಿನ ಫೋಟೋ ಸಮೇತ ವರದಿ ಕೊಟ್ಟಿದ್ವಿ.
ಏನು ಹೇಳಿದ್ರು ಅದಕ್ಕೆ?
ಈಗ ಎರಡು ಬಿಲ್ಡಿಂಗ್ ಹಾಕ್ತೀವಿ ಅಂತಂದು ಅಂದ್ರು ಸರ್. ಒಂದು ಡೆಮಾಲಿಷ್ ಮಾಡಿ ಕೆಳಗೊಂದು ಮೇಲೆ ಒಂದು ಹಾಕ್ತೀವಿ ಅಂತಂದು ಹೇಳಿದರು.
ಎಲ್ಲಿ?
ಇಲ್ಲೇ ಸರ್.
ಇದೇ ಜಾಗದಲ್ಲಿ?
ಹ್ಞೂ ಸರ್, ಇದೇ ಜಾಗದಲ್ಲಿ. ಆ ಹಂಚಿನ ರೂಮ್ ಇದೆಯಲ್ಲ ಸರ್, ಆ ಹಂಚಿನ ರೂಮಿಗೆ ಹಾಕ್ತೀವಿ ಅಂತಂದು ಹೇಳಿದರು. ಇನ್ನೂ ಬಂದಿಲ್ಲ ಸರ್. ಹಾಗಾಗಿ ಕೇಳಿದ್ವಿ ಸರ್.
ಯಾವ ಬರುತ್ತೆ ಅಂತ ಏನಾದರೂ ತಾವು ಕೇಳಿದಿರಾ?
ಒಟ್ಟು ಸ್ಯಾಂಕ್ಷನ್ ಆಗೈತೆ ಬಿಲ್ಡಿಂಗು, ಇನ್ನೂ ಟೆಂಡರ್ದಾರ್ದು ಯಾರ್ದಂತ ಆಯ್ಕೆ ಆಗಿಲ್ಲ. ಆಯ್ಕೆ ಆದ ತಕ್ಷಣ ನಿಮಗೆ ಬರುತ್ತೆ ಅಂತಂದರು.
ಈಗ ಮಕ್ಕಳು
ಈಗ ಅಂದ ಒಂದು ಐದಾರು ತಿಂಗಳ ಮೇಲೆ ಆಯ್ತು ಸರ್, ಇನ್ನೂ ಬಂದಿಲ್ಲ. ಹ್ಞೂ
ಈಗ ಎಷ್ಟು ದಿನದಿಂದ ಈ ಪ್ರಪೋಸಲ್ನ ಇಡ್ತಾ ಇದ್ದೀರಿ ತಾವು, ಶಾಲೆ ಬೇಕು ಮಕ್ಕಳಿಗೆ ವ್ಯವಸ್ಥೆ ಬೇಕಂತ?
ಭಾಳ ವರ್ಷದಿಂದ ಸರ್.
ಎಷ್ಟು ವರ್ಷ ಅಂದಾಜು?
ಈಗ ನಾವು ಬಂದು ಈಗ ಹನ್ನೆರಡು ವರ್ಷ ಆಯ್ತು ಸರ್. ಹನ್ನೆರಡು ವರ್ಷದಿಂದ ಬಂದಾಗ್ಲಿಂದ ನಾವು ಹೇಳ್ತಾ ಇದ್ದೀವಿ. ಅದಕ್ಕಿಂತ ಮುಂಚೆ ಗೊತ್ತಿಲ್ಲ ನಮಗೆ.
ಅದಕ್ಕೇನು ಸರಿಯಾದ ರೀತಿಯ ಸ್ಪಂದನೆ ಸಿಗ್ತಾ ಇಲ್ಲ?
ಇಲ್ಲ, ಜಾಗ ಬೇರೆ ಕಡೆ ಜಾಗ ನೋಡ್ರಿ ಅಂತ ಹೇಳಿದ್ರು ಸರ್.
ಈಗ ಸರ್ಕಾರ
ಬೇರೆ ಕಡೆ ಜಾಗ ಇದ್ದರೆ ನಾವು ಬಿಲ್ಡಿಂಗ್ ಹಾಕ್ತೀವಿ, ಬೇಕಾದ್ರೆ ಒಂದು ಐದು ಅಥವಾ ಆರು ಬಿಲ್ಡಿಂಗ್ ಒಂದೇ ಸರ್ಕ ಹಾಕ್ತೀವಿ, ಬೇರೆ ಕಡೆ ಜಾಗ ನೋಡ್ರಿ ಅಂತ. ಬಟ್ ಬೇರೆ ಕಡೆ ಜಾಗದ ವ್ಯವಸ್ಥೆ ಇಲ್ಲಿ ಆಗಲಿಲ್ಲ. ಹಂಗಾಗಿ ಇಲ್ಲೇ ಡೆಮಾಲಿಷ್ ಮಾಡಿ ಹಾಕ್ರಿ ಸರ್ ಅಂತ ನಾವು ಮತ್ತೆ ಲೆಟರ್ ಕೊಟ್ವಿ.
ಈಗ ಇಲ್ಲೇ ಡೆಮೊಲಿಷ್ ಮಾಡಾಕಿದ್ರೆ ಮಕ್ಕಳಿಗೆ ಆಟದ ಮೈದಾನ ಸಿಗೋದಿಲ್ಲ ಮತ್ತೆ ಕ್ರೀಡೆಯಿಂದ ವಂಚಿತ ಆಗ್ತಾರೆ.
ಇಲ್ಲ ಸರ್, ಮೈದಾನ ಇಲ್ಲ, ವಂಚಿತರಾಗ್ತಾರೆ ಮಕ್ಕಳು. ಹೌದು ಸರ್, ವಂಚಿತರಾಗ್ತಾರೆ.
ಮತ್ತೆ ಈ ಸರ್ಕಾರಕ್ಕೆ ಬೇರೆ ಜಾಗ ತಗೊಳೋದೇನು ದೊಡ್ಡ ವಿಷಯ ಅಲ್ಲ, ಮತ್ತೆ ಈ ತಗೋಬೋದಾಯ್ತಲ್ಲ.
ಈಗ ಅದೇ ಹ್ಞೂ ಸರ್, ತಗೋಬೋದಿತ್ತು ಸರ್. ಅದು ಊರಿನವ್ರ ಎಲ್ಲ ಸಹಕಾರ ಬೇಕು ಸರ್. ಈಗ ಅವರೆಲ್ಲರೂ ಎಲ್ಲಿಯಾದ್ರೂ ಒಂದು ನಮ್ಮ ಬಿ ಒ ಸರ್ ಕೂಡ ಒಂದು ಸರಿ ಹೇಳಿದ್ರು ಸರ್, ತಹಶೀಲ್ದಾರು ಮತ್ತು ಬಿ ಒ ಸರ್, ಎಲ್ಲಿಯಾದರೂ ಜಾಗ ಯಾರಾದರೂ ಕೊಡ್ತಾರಂದರೆ ನೋಡ್ರಿ, ಬೇಕಂದ್ರೆ ಅದಕ್ಕೆ ಸರ್ಕಾರ ದುಡ್ಡು ಕೊಡುತ್ತೆ ಅಂತ ಅಂದಿದ್ರು. ಬಟ್ ಊರಿನವ್ರ ಗಮನಕ್ಕೂ ತಂದ್ವಿ ನಾವು, ಆದ್ರೆ ಅದ್ನ ಯಾರು ಎಲ್ಲಿ ಜಾಗ ಸಿಗಲಿಲ್ಲ. ಅಟ್ಲೀಸ್ಟ್ ಒಂದು ಎಕರೆ ಹೊಲ ಆದರೂ ಸಿಕ್ಕರೆ ನಾವು ಮಾ ಇದು ಮಾಡೋಣ ಅಂತಂದ್ರು. ಆಗಲಿಲ್ಲ, ಯಾರು ಎಲ್ಲಿ ಕೊಡಲಿಲ್ಲ ಎಲ್ಲಿ. ಹಂಗಾಗಿ ಮತ್ತೆ ಇಲ್ಲೇ ಸ್ಟಾಪ್ ಆಯಿತು.
ಎಸ್ಡಿಎಂಸಿಯವರು ಹಾಗೂ ಸ್ಥಳೀಯರು ಈ ವಿಷಯವಾಗಿ ಹಲವಾರು ಬಾರಿ ಸಂಬಂಧಪಟ್ಟ ಅಧಿಕಾರಿಗಳಿಗೆ ದೂರು ಸಲ್ಲಿಸಿರುವುದಾದರೂ ಇದುವರೆಗೆ ಯಾವುದೇ ಪರಿಣಾಮಕಾರಿ ಕ್ರಮಗಳು ಕೈಗೊಳ್ಳಲಾಗಿಲ್ಲ ಎಂದು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಗ್ರಾಮದ ಸಾರ್ವಜನಿಕರು ತಮ್ಮ ಮಕ್ಕಳ ಭವಿಷ್ಯಕ್ಕಾಗಿ ಈ ಶಾಲೆಯ ಶೌಚಾಲಯ, ಶುದ್ಧ ಕುಡಿಯುವ ನೀರು, ಉತ್ತಮ ಪಾಠದ ಕೋಣೆಗಳು ಹಾಗೂ ನೂತನ ಶಾಲಾ ಕಟ್ಟಡವನ್ನ ತಕ್ಷಣ ನಿರ್ಮಿಸಲು ಸ್ಥಳೀಯ ಆಡಳಿತ ಹಾಗೂ ಶಿಕ್ಷಣ ಇಲಾಖೆ ತಕ್ಷಣ ಮುಂದಾಗಬೇಕೆಂದು ಒತ್ತಾಯಿಸಿದರು.
ನನ್ನ ಹೆಸರು ಕಾವಲ್ ತಿಮ್ಮಪ್ಪ ಅಂತ ಸರ್, ಗ್ರಾಮ ಪಂಚಾಯತ್ ಮೆಂಬರ್ ನಂಬರ್ ಸರ್.
ಹಾಂ.
ಇಲ್ಲಿ ಶಾಲೆಗಳದ್ದು ಇದು ತೊಂದರೆ ಅಂದ್ರೆ ಭಾಳ ದಿವ್ಸದ ತೊಟ್ಟು ತೊಂದರೆ ಸರ್.
ಹಾಂ.
ನಾವು ನಂಬರ್ ಆಗ್ಲಿಂದ ಫಸ್ಟ್ಲಿಂದ ತೊಂದರೆ.
ಹಾಂ.
ಅದ್ರ ಕಾಲಾಗ ಭಾಳ ಹೋರಾಟ ಮಾಡೀವಿ ಸರ್ ನಾವು.
ಹ್ಞೂ.
ಅಲ್ಲೊಂತಲ್ಲಿ ಸರ್ಕಾರ ಜಾಗ ಇತ್ತು, ಅದಕ್ಕೆ ಸರ್ವೆ ಮಾಡಿಸಿ ಎಲ್ಲ ಮಾಡಿಸಿದ್ವಿ ಸರ್.
ಹ್ಞೂ.
ಮತ್ತು ಇದು ಮಶಾಣ ಅಂತಂದು ಹೇಳಿದ್ರು, ಅದು ಮಶಾಣ ಯಾರನ್ನ ಸತ್ರ ಒಬ್ಬರು ಉಣಕ್ಕೆ ಒಬ್ಬರು ಜಾಗ ಇಲ್ಲ ಸರ್.
ಹ್ಞೂ.
ಅವ್ರವ್ರ ಹೊಲಗಳಾಗ ಅಡಿವಾಗ ತಗೊಂಡೋಗಿ ಉಣ್ಬೇಕು, ಅಷ್ಟು ಕಷ್ಟ ಐತೆ. ಅದಕ್ಕೆ ಅದಕ್ಕೆ ಎರಡಕ್ಕೆ ಭಾಳ ಹೋರಾಟ ಮಾಡೀವಿ. ಆದ್ರೂ ನಮಗೆ ಯಾವುದು ಆಗಿಲ್ಲ. ಹೋರಾಟ ಮಾಡೋಕೆ ಮಾಡಿದ್ವಿ, ಎಲ್ಲ ಎಲ್ಲರ ಮಕ ಏನು ಮಾಡ್ಬೇಕು ಮಾಡೀವಪ್ಪ. ಐದವ ಅವು ನಮ್ಮ ತಾಗ ಎಲ್ಲ ಜೀರಾಕ್ಸ್ ಅದಾವ, ಕೊಟ್ಟಿರೋವು ಎಲ್ಲ ಅದಾವ. ಆದರೂ ಕೂಡ ಯಾವ ಅದು ಮಾಡಿಲ್ಲ.
ಯಾಕೆ ಮಾಡ್ತಾ ಇಲ್ಲ ಅಂತ?
ಯಾಕೆ ಮಾಡ್ತಾ ಇಲ್ಲ ಅಂತ ಅವ್ರಿಗೆ ಗೊತ್ತು, ಜನಗಳಿಗೆ ಗೊತ್ತು.
ಮತ್ತೆ ನಿಮ್ಮ ಮೆಂಬರ್ ಇದ್ರಿ ನಿಮ್ಮ.
ಹೌದು, ಹೋಗಿದ್ದೀವಿ ಸರ್, ನಾವು ಹೋಗಿದ್ದೀವಿ, ನಮ್ಮ ನಾವು ಹೋಗಿದ್ವಿ, ಎಲ್ಲ ಮಕ ಮುಟ್ಟಿ ಎಲ್ಲ ಬಂದಿದ್ವಿ ಸರ್. ಸರ್ವೆ ಕೂಡ ಮಾಡಿ ಹೋಗ್ಯಾರ ಸರ್,
ಹ್ಮ್.
ಒಂದು ಸಲ ಬಿಟ್ಟರೆ ಒಂದು ಐದಾರು ಸಲ ಹೋಗಿ ಬಂದ್ವಿ.
ಸರ್ವೆ ಮಾಡಿ ಹೋಗ್ಯಾರ.
ಹ್ಮ್ ಎಷ್ಟು
ಹ್ಞೂ
ಒಂದು ಸಲ ಬಿಟ್ಟರೆ ಒಂದು ಐದಾರು ಸಲ ಹೋಗಿ ಬಂದ್ವಿ.
ಎಷ್ಟು ಜನ ಹೋಗಿದ್ರಿ ನಿಮ್ಮೂರಿಂದ?
ನಮ್ಮೂರ್ಲಿಂದ ಸುಮಾರು ಒಂದು ಹತ್ತು ಹದಿನೈದು ಜನ ಹೋಗಿವಿ.
ಹಾ.
ಸುಮ್ಮನೆ ಮಾಡ್ತು ಮಾಡ್ತು ಅಂತಾರೆ, ಮಾಡ್ತಾ ಇಲ್ಲ. ಏನು ಮಾಡೋಕ್ಕಾಗತ್ತೆ?
ಅಲ್ಲ, ಆ, ಯಾವ ಉದ್ದೇಶಕ್ಕಾಗಿ ಆ ರೀತಿ ಮಾತಾಡ್ತಾರಂತ?
ಅವ್ರು ಹಿಂಗೆ ನಮ್ಗೆ ಅಲ್ಲಿ ಒಂಥರ ಇಷ್ಟ ಇಲ್ಲ ಅಂಬಂಗೆ ಆಗಿ ಹೋಗೈತೆ.
ಹೌದು.
ಯಾಕಪ್ಪ ಅಂದ್ರೆ ನಮ್ಗೆ ಅದು ಇದು ನಮ್ಗೆ ಎಲೆಕ್ಷನ್ ನಮ್ಗೆ ಊರು ಏನೇನೋ ತಗೊಂಡ್ರೆ ನಾವು ಏನು ಮಾಡಕ್ಕೆ, ಊರೆಲ್ಲ ನಮ್ಮಂತಿರ್ತದೆ ಸರ್.
ಈಗ ರಾಜಕೀಯದವ್ರನ್ನ ಬಿಟ್ಬಿಡ್ರಿ, ಈಗ ಅಧಿಕಾರಿಗಳು ಇದಾರಲ್ಲ, ತಹಶೀಲ್ದಾರ್ ಇದಾರ, ತಹಶೀಲ್ದಾರ್ ಕಾಣ್ಬೋದಾಯ್ತಲ್ಲ, ತಹಶೀಲ್ದಾರ್ ಹತ್ರ ಹೋಗಿದ್ರಾ?
ಹಾಂ, ಇಲ್ಲ, ತಹಸೀಲ್ದಾರ್ ಹತ್ರ ಹೋಗಿಲ್ಲ ಸರ್.
ಇಲ್ಲ, ತಹಶೀಲ್ದಾರ್ ಮತ್ತೆ ಅದೇ ಈಗ ಸರ್ಕಾರ ಅಧಿಕಾರಿಗಳು ಕೇಳ್ಬೇಕು ತಾವು, ಅಲ್ಲಿ ಕೇಳಿದ್ರೆ.
ಹ್ಞೂ,
ಅರ್ಜಿ ಕೊಟ್ಟಿವಿ ಸರ್, ಎಲ್ಲ ಕೊಟ್ಟು ಬಂದ್ವಿ.
ಆ ತಹಸೀಲ್ದಾರನ ಲಿಂಕಿನ ಮೇಲೆ ಕೂಡ ಸಶಾನಕ್ಕೆ ಇದು ಮಾಡಿದ್ರು, ಅವರು ಕಳಿಸಿದ್ರು.
ಹಾ.
ಅಲ್ಲದೆ ವಿದ್ಯಾರ್ಥಿಗಳ ಸಂಖ್ಯೆ ಗಮನದಲ್ಲಿಟ್ಟುಕೊಂಡು ಅಗತ್ಯವಿದ್ದರೆ ಶಾಲಾ ವರ್ಗಗಳ ಸಂಖ್ಯೆಯು ಹೆಚ್ಚಿಸುವಂತೆ ಅಧಿಕಾರಿಗಳ ಗಮನ ಸೆಳೆಯಲಾಗಿದೆ. ನಮ್ಮ ಊರಿನ ಮಕ್ಕಳು ಮತ್ತು ವಿದ್ಯಾಭ್ಯಾಸ ಪಡೆಯಬೇಕು ಎಂಬುದು ನಮ್ಮ ಆಶಯ. ಶೀಘ್ರದಲ್ಲಿ ಶಾಲೆಯ ದುರಸ್ತಿಗೆ ಕ್ರಮ ಜರುಗದಿದ್ದರೆ ಹೋರಾಟ ಅನಿವಾರ್ಯವಾಗಲಿದೆ ಎಂದು ಗ್ರಾಮಸ್ಥರು ಎಚ್ಚರಿಸಿದರು.
ಅದೇ ಎಷ್ಟು ವರ್ಷ ಬಂದಾರಂತ ಕೇಳ್ತಾರೆ ನೋಡಿ ಅವರು.